ಇದ್ದಾರೆ. ನನಗೆ ನಿಯತ್ತಾಗಿರ್ಬೇಕು, ಇಲ್ಲದಿದ್ರೆ ಅಂಥವ್ರು ನನಗೆ ತುಂಬಾ ಇಷ್ಟ. ನನಗೆ ಮೋಸ ಮಾಡುವವರನ್ನು ಉಂಟಲ್ಲ ಕಂಡ್ರೆ ಆಗೋದಿಲ್ಲ. ನಿಜ ಹೇಳ್ತಾ ಇದ್ದೆ.
ಅಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ನೋಡುವ. ಅಮ್ಮ ಏನು ಮಾಡೋದು?
ವಿಡಿಯೋ ಅನ್ಕೋಣ.
ಹಾಂ.
ನಾನು ಪಪ್ಪಾಯಿ ಉಂಟಲ್ಲ, ನಾನು ಇದು ನಮ್ಮ ಮನೆಯಲ್ಲಿ ಮೊನ್ನೆ ನಾನು ಒಂದು ವಾರ ಜಾಸ್ತಿ ಆಯ್ತು ಈ ಪಪ್ಪಾಯಿ ಕೊಯ್ದು ಇಲ್ಲಿ ತೆಗೆದಿಟ್ಟು, ಆದ್ರೆ ಇಲ್ಲಿ ಇಲ್ಲಿವರೆಗೆ ಕೂಡ ಹಣ್ಣಾಗ್ಲಿಲ್ಲ. ನಾನು ಡೈಲಿ ನೋಡುದು ಹಣ್ಣಾಗಿದ ಹಣ್ಣಾಗಿದ ಅಂತ. ಇಲ್ಲಿ ಸ್ವಲ್ಪ ಹಣ್ಣಾಗಿ ಸ್ವಲ್ಪ ಹಳದಿ ಕಲರ್ ಬಂತು ಅಂತ ನಾನು ಕಟ್ ಮಾಡಿ ತೆಗೆದಿಟ್ಟದ್ದು, ಮತ್ತೆ ಕಾಗೆ ಎಲ್ಲ ತಿಂದು ಹಾಳು ಮಾಡೋದು ಬೇಡ ಅಂತ. ಆದ್ರೆ ಇಲ್ಲಿವರೆಗೆ ಕೂಡ ಹಣ್ಣಾಗ್ಲಿಲ್ಲ. ಹಾಗೆ ಬೇಸರ, ಇದು ಹಣ್ಣಾಗ್ತದ ಇಲ್ಲೋ ಹಣ್ಣಾಗ್ತದ ಇಲ್ಲೋ ಅಂತ. ಎಲ್ಲಿಯಾದ್ರೂ ಹಣ್ಣಾಗದಿದ್ರೆ ಅವರ ಬೈಗುಳ ಕೂಡ ಕೇಳಬೇಕು. ಅದೇ ಸ್ಕ್ರಾಚ್ ಆದ ನೀವು ಈ ಕತ್ತಿಟ್ಟು ಅಂತಾನ ಸಮಿತೆ ಬುಕ್ಕ ಇವನೇನೋ ಕತ್ತಿಯಲ್ಲೇನೋ ಮಾಡಿದಾಗೆ ಉಂಟು, ಇಲ್ಲಿ ಸ್ಕ್ರ್ಯಾಚ್ ಆಗಿದೆ. ಇದು ಹಣ್ಣಾದ್ರೆ ಪುಣ್ಯ, ನೋಡುವ ಹಣ್ಣಾಗ್ತದ ಅಂತ. ಇದು ಟೇಸ್ಟ್ ಹೇಗೆ ಉಂಟು ಅಂತ ಗೊತ್ ಗೊತ್ತಿಲ್ಲ, ಯಾಕೆಂತ ಹೇಳಿದ್ರೆ ಇದು ಫಸ್ಟ್ ಒಮ್ಮೆ ನಾನು ಪದಾರ್ಥ ಮಾಡಿದ್ದೇನೆ, ಮತ್ತೆ ಹಣ್ಣಾಗ್ಲಿಕ್ಕೆ ಫಸ್ಟ್ ಟೈಮ್ ಇಟ್ಟದ್ದು. ಹಣ್ಣಾದ್ರೆ ತಿನ್ಬೋದು, ಇಲ್ಲದಿದ್ರೆ ಇಲ್ಲ. ನೀವು ಪದಾರ್ಥ ಆಗ್ಬೇಕು. ನಾನು ಖುಷಿ ಹತ್ರ ವ್ಲಾಗ್ ಮಾಡಬೇಕು ವ್ಲಾಗ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ, ಮತ್ತೆ ನನಗೆ ಉದಾಸೀನ ಆಯಿತು. ಹಾಗೆ ಖುಷಿಗೆ ಬೋರ್ ಆಯಿತು ಕಾಣ್ತದೆ. ಈ ಖುಷಿ ವ್ಲಾಗಿಗೆ ರೆಡಿ ಮಾಡಿ ಬಂದಲ್ಲ ಕ್ಯಾಮೆರಾ ಹಿಡ್ಕೊಂಡು.
ಹ್ಮ್.
ಇವತ್ತು ರಜೆ ಅಲ್ವ, ಇವತ್ತು ಮಳೆಯಿಂದ ರಜೆ ಕೊಟ್ಟಿದ್ದಾರೆ. ಮಳೆಯಿಂದ ರಜೆ ಕೊಟ್ಟ ದಿವಸ ಹ್ಮ್ ಬಿಸಿಲು ಬರ್ತದೆ. ಬೆಳಿಗ್ಗೆ ಸ್ವಲ್ಪ ಮಳೆ ಇತ್ತು, ಆ ಮಧ್ಯಾಹ್ನ ನಂತರ ಬಿಸಿಲಿತ್ತು. ನಾಳೆ ರಜೆ ಕೊಟ್ಟರೆ ಸಹ ನಾಳೆ ಬಿಸಿಲು ಇರ್ಬೋದು ಅಲ್ವಾ ಖುಷಿ?
ಹ್ಮ್.
ಹಾಗೆ ನಾನು ಅವರನ್ನು ಕಾಯುದು, ಅವರು ಬರಲಿಲ್ಲ, ಅವ್ರು ಬರಬೇಕಷ್ಟೇ. ಪದಾರ್ಥಕ್ಕೆ ಏನು ಮಾಡುದು ಅಂತ ಕೂಡ ಗೊತ್ತಿಲ್ಲ.
ಏನು ಮಾಡ್ತೀರಾ?
ಹ್ಮ್
ಏನು ಮಾಡ್ತೀರಾ?
ಏನು ಮಾಡು ಪದಾರ್ಥಕ್ಕೆ? ತರಕಾರಿ ಉಂಟು, ಮೀನಲ್ಲಿ ಅದು ಬರ್ತದ ಅಂತ ಕಾಯುದು.
ಹಾಂ, ಮೀನು ತಿನ್ನಿ.
ನೈಟ್ ಏಳು ಗಂಟೆ ಆಯ್ತು, ನನ್ನ ಮೀನೆಲ್ಲಿಗೆ ನೋಡ್ಬೇಕು. ಮೀನು ತಂದ್ರೆ ಮಾಡ್ಬೋದು. ಮಿಶೋದೊಂದು ಪಾರ್ಸಲ್, ನನ್ನ ಗಂಡನಿಗೆ ಒಂದು ಪಾರ್ಸಲ್ ಬಂದಿದೆ. ಲುಂಗಿ ಲುಂಗಿ ಲುಂಗಿ
ಇಲ್ಲಿಂಗಿದೆ.
ಲುಂಗಿ ಡ್ಯಾನ್ಸ್. ಇದು ಲುಂಗಿ. ಎಷ್ಟು ಲುಂಗಿ ಉಂಟು? ಒಂದು, ಎರಡು,
ಎರಡು, ಮೂರು, ನಾಲ್ಕು, ಐದು, ಆರು, ಆರು.
ನಾಲ್ಕು ಲುಂಗಿ, ನಾಲ್ಕು ಲುಂಗಿ ಉಂಟು ಇದ್ರಲ್ಲಿ.
ಅಮ್ಮ ಲುಂಗಿ ಡ್ಯಾನ್ಸ್ ಮಾಡಿ.
ಹ್ಮ್ ಲುಂಗಿ ಉದ್ದ ಉಂಟಾ ಗೊತ್ತಿಲ್ಲ, ನೋಡುವ. ಉದ್ದ ಕರೆಕ್ಟ್ ಉಂಟಾ ಗೊತ್ತಿಲ್ಲ, ನಾನೇ ಬುಕ್ ಮಾಡಿದ್ದು. ನಾನು ಎಕ್ಸ್ಪರ್ಟ್ ಅಲ್ಲ, ಹಾಗೆ ನಾನು ಬುಕ್ ಮಾಡುದು.
ಹ್ಮ್, ಹೌದೌದು.
ಲುಂಗಿ dance, lungi dance.
Yes, correct. ನಿಮಗೆ ಪದಾರ್ಥ ಆಗಬೇಕು. ಕ್ಲಾರಿಟಿ ಸ್ವಲ್ಪ ಕಮ್ಮಿ ಕಾಣಿಸ್ಬೋದು, ಲೈಟ್ ನಾನು ಕ್ಯಾಮರಾ ಇಟ್ಟಲ್ಲಿ ಲೈಟ್ ಆಗಿ ಇಲ್ಲ. ದಾಲ್ ಸಾರು ಮಾಡ್ತಾ ಇದ್ದೇನೆ. ದಾಲ್ ಸಾರು ಉಂಟಲ್ಲ, ಇವತ್ತು ನಾನು ತೊಗರಿ ಬೇಳೆಯಲ್ಲಿ ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ಹೆಸರು ಬೇಳೆ ಉಂಟಲ್ಲ, ಅದರಲ್ಲಿ ಕೂಡ ದಾಲ್ ಒಳ್ಳೇದಾಗ್ತದೆ. ಕೆಲವರು ಪಾಯಸಕ್ಕೆ ಮಾತ್ರ ಹೆಸರು ಬೇಳೆ ಯೂಸ್ ಮಾಡ್ತಾರಲ್ವಾ, ಪಾಯಸಕ್ಕೆ ಮಾತ್ರ ಅಲ್ಲ, ದಾಲಿ ದಾಲ್ ಸಾರು ಮಾಡಲಿಕ್ಕೆ ಕೂಡ ಹೆಸರು ಬೇಳೆ ಒಳ್ಳೇದಾಗ್ತದೆ. ನನಗೆ ದಾಲ್ ಸಾರು ತುಂಬ ಇಷ್ಟ. ದಾಲ್ ಸಾರಿನೊಟ್ಟಿಗೆ ಇದು ಅವಾಗ ಅವಾಗ ನೋವು ತೋರಿಸ್ತದೆ, ಹಾಗೆ ನಾನು ಇರುವೆ ಉಂಟು ಕಾಣ್ತದೆ, ಇರುವೆ.
ದಾದಂತೆ
ಗಿಫ್ಟ್ ಎನ್ನ ಲೆಕ್ಕ
ಗಿಫ್ಟ್ ಎತ್ತ ಕಾಸು ಕೊಡ್ತೀನಿ ಅಂತ ಗಿಫ್ಟ್ ಎಂತ
ಗಿಫ್ಟ್ ನಾನು ಒಂದಕ್ಕೆ
ಕುಲ್ಲು ಆ ಮುಪ್ಪತ್ತೇಳು ರೂಪಾಯಿ ಚೇರುಂದ ಮುಪ್ಪತ್ತೇಳು ರೂಪಾಯಿ ಚೇರುಂದ ಓಕೆ ಎದ್ದು ಮಾಡ್ತೀನಿ.
ಹಾ ಕೋಳಿ ಐನೂರು ರೂಪಾಯಿ ಆಡ್ತೀರಿ, ನಾನ್ನೂರ ಐವತ್ತೆಂಟು ಹದಿನೈದು ಎಪ್ಪತ್ತೆಂಟು ಐನೂರು ರೂಪಾಯಿ ಆಡ್ತಾರ.
ಐನೂರು ರೂಪಾಯಿ ಬರ್ತೆ ಬಾರ್ದೆ ಮಗ. ಎಡ್ಡೆ
ಉದ್ದದೊಲೆ ಉದ್ದ ಉದ್ದ ಅಗಲುಂಟು, ಅಗಲ ಕರೆಕ್ಟ್ ಉಂಟು, ಉದ್ದದೊಲೆ.
ಅಡ್ಡು ಮೀಟರ್ ಉಂಡಿ ಯಾವುದು ಅಡ್ಡು ಮೀಟರ್ ಇದು ನಾನು
ಹಾ ಉಂಟು ಕಲರ್ ಇಲ್ಲ,
ಮುಂದೆ ಬರ್ತೇನೆ ನೋಡಿ.
ಹ್ಞೂ ಕರೆಕ್ಟ್ ಉಂಟು.
ನಾ ಪಪ್ಪ ಪಸಮುಂಡು.
ಓ ಇಷ್ಟ ಏನು ಕಲರ್ ಇದೆ.
ಒಂಜಿ ರಡ್ಡು ಲಾಯಿ ಹಂಗೆ ನಾನು ಕೊಡು.
ಹ್ಞೂ ಓ ದಾಲ್ ಸಹ ಫ್ರೈ ಆಗ್ತಾ ಉಂಟು. ಇದು ಯಾವುದು ಗೊತ್ತುಂಟಾ? ಕಲ್ಲೂರು ಮೀನು, ಕಲ್ಲೂರು ತಲೆಯಲ್ಲಿ ಕಲ್ಲಿರುವ ಮೀನು, ಕಲ್ಲೂರು. ಹಾಂ, ಕಲ್ಲೂರಲ್ಲಂತೆ, ಕೊಡ್ಡಾಯಿ ಅಂತೆ ಇದು. ಕೊಡ್ಡಾಯಿ ಅಂಡ ಮಸ್ತ್ ಮಲ್ಲದೆ ಬಜಿಯಲ್ಲಿ ಯಾವ ನೆಟ್ಲ ಕಲ್ಲು ಉಪ್ಪುಂಡದ ತರೆಟಿ. ಹ್ಮ್ ಬಿಗ್ ಬಾಸ್ ಸ್ಟಾರ್ಟ್ ಆಗ್ಲಿಕ್ಕಾಯ್ತು. ಗಂಡನ ಕನ್ನಡಕ ನನಗೆ ಮಾತ್ರ ತಲೆನೋವು ಆಗ್ತದೆ ಇದು ಹಾಕಿ, ಹಾಗೆ ನಾನು ಹೀಗೆ ನೋಡ್ತಾ ಇದ್ದೇನೆ. ಇಲ್ಲದಿದ್ರೆ ಸಹ ಕನ್ನಡಕ ಹಾಕಿದವರು ಹೀಗೆ ನೋಡುದಲ್ಲ. ನಾನು ಯಜಮಾನ್ರ ಹತ್ರ ಜಾಸ್ತಿ ಕೇಳ್ತೇನೆ, ಅವ್ರು ಕನ್ನಡಕ ಹಾಕುವಾಗ ಹೀಗೆ ನೋಡುದು. ನಾನು ಹೇಳುದು ಅದು ಯಾಕೆ ಹಾಗೆ ನೋಡುದು ಅಂತ. ನಮಗೆ ಒಂಥರ ಆಗುದು ಹೀಗೆ ನೋಡುವಾಗ, ಅದೊಂದು ಅಭ್ಯಾಸವಾಗಿ ಕಾಣ್ತದೆ ಕನ್ನಡಕ ಹಾಕಿದವರು ಹೀಗೆ ನೋಡುದು. ನಮಗೆ ಕೂಡ ಹೀಗೆ ನೋಡುವಂತಾಗ್ತದೆ. ಕನ್ನಡಕ ಹಾಕಿದ ಕೂಡಲೇ ಹೀಗೆ ನೋಡುವಂತ ನಮಗೆ ಡೈರೆಕ್ಟ್ ಡೈರೆಕ್ಟ್ ಆಗಿ ನೋಡುವ ಕಣ್ಣು ನೋವಾಗ್ತಾ ಉಂಟು. ನನ್ನ ಕಣ್ಣು ಸದ್ಯಕ್ಕೆ ಸ್ವಲ್ಪ ಸರಿ ಉಂಟು.
ಬಿಗ್ ಬಾಸ್ ಸ್ಟಾರ್ಟ್ ಆಗಲಿಕ್ಕಾಯಿತು. ಹಾಗೆ ನಾನು ಇವತ್ತೆಲ್ಲ ಲೇಟ್ ಆಯಿತು, ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ನಾನು ಟಿ ವಿ ರೀಚಾರ್ಜ್ ಮುಗ್ದಿದೆ ಅಂತ ಲಾಸ್ಟ್ ಯಾವುದೋ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಟಿ ವಿ ರೀಚಾರ್ಜ್ ಇನ್ನು ಮಾಡೋದಿಲ್ಲ ಅಂತ. ಆದರೆ ನನಗೆ ಬಿಗ್ ಬಾಸ್ ನೋಡೋದೇ ಆಗೋದಿಲ್ಲ. ಹಾಗೆ ನಾನು ಖುಷಿಗೆ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದೇನೆ ಟಿ ವಿ ನೋಡಲಿಕ್ಕೆ. ಟೈಮ್ ಹೇಳಿದ್ದೇನೆ, ಇಷ್ಟಿಷ್ಟು ಟೈಮಿಗೆ ಮಾತ್ರ ಟಿ ವಿ ನೋಡಬೇಕು ಅಂತ ಸ್ಟ್ರಿಕ್ಟ್ ಮಾಡಿದ್ದೇನೆ. ಹಾಗಾಗಿ ಅವಳು ಒಪ್ಪಿದ್ದಾಳೆ. ಹಾಗಾಗಿ ರೀಚಾರ್ಜ್ ಕೂಡ ಮಾಡಿದ್ದೇವೆ ಟಿ ವಿಗೆ. ಹಾಗೆ ಊಟದಲ್ಲಿ ಬ್ಯುಸಿಯಾಗಿದ್ದರೆ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗಿದೆ. ನಾನು ಕೂಡ ಅಂದಾಜು ಮಾಡೋದು ಹೊರಗಡೆ ಹೋಗಿ ಬಿಗ್ ಬಾಸ್ ನೋಡ್ತಾ ಊಟ ಮಾಡುವ ಅಂತ. ಹಾಗೆ ಸಮಿತಿಗೆ ದಾಲ್ ಸಾರು ಇಷ್ಟ ಇಲ್ಲ, ಅವನಿಗೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಕೊಟ್ಟರೆ ಊಟ ಮಾಡ್ತಾನೆ. ಮತ್ತು ಫ್ರೈ ಉಂಟಲ್ವ, ಅವನಿಗೆ ಗಂಜಿ ಊಟ ಅಂತ ಹೇಳಿದರೆ ತುಂಬ ಇಷ್ಟ. ನನಗೆ ಮಾತ್ರ ಇನ್ನೂ ಕೂಡ ತುಂಬ ಕೆಲಸ ಬಾಕಿ ಉಂಟು. ಬಿಗ್ ಬಾಸ್ ನೋಡುವ ಎಡೆಗೆ ಪಾತ್ರೆ ತೊಳಿಲಿಕ್ಕೆ ಕೂಡ ಉಂಟು.
ಬಿಗ್ ಬಾಸ್ ನೋಡಿ ಬಟ್ಲು ತೊಳೆಯುತ್ತಾ ಇದ್ದೇನೆ.
ಬಿಗ್ ಬಾಸ್ ಮುಗ್ದು ಹನ್ನೊಂದು ಗಂಟೆ ಆಯ್ತು ಇವಾಗ. ಹನ್ನೊಂದು ಗಂಟೆಗೆ ಪಾತ್ರೆ ತೊಳಿತಾ ಇದ್ದೇನೆ. ಒಂದು ಕಡೆ ನಿದ್ದೆ ಕೂಡ ಬರ್ತಾ ಉಂಟು. ಇಲ್ಲದಿದ್ರೆ ಬೆಳಿಗ್ಗೆ ಎದ್ದು ಗಲೀಜಾಗ್ತದೆ. ಬೇಸಿನಲ್ಲಿ ಪಾತ್ರೆ ಇದ್ರೆ ಲೆಕ್ಕ ಮುಚ್ಚಳ ಉಂಟು ಖುಷಿ.
ಅವೇನೋ ಎಂಕೆಲ್ಲ ಬೋಡು.
ಹಾ, ಹೇಗೆ ಮುಚ್ಚೋಡ್ಚವಾಗ
ಎಂಕೆಲ್ಲ ಬೋಡು. ಅವೇನು ಮುಟ್ಸಿ.
ಬಿಗ್ ಬಾಸ್ ನೋಡಿ ಧನರಾಜಿಗೆ ಓಟು ಮಾಡಿ ಮತ್ತೆ ಪಾತ್ರೆ ತೊಳಿಲಿಕ್ಕೆ ಬಂದದ್ದು ನಾನು. ನಮ್ಮ ಊರಿನವರಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ಲ ಅಲ್ವಾ?
ಹ್ಮ್.
ನನ್ಗೆ ಯಾರು ಸಪೋರ್ಟ್ ಮಾಡದಿದ್ರು ಸಹ ಅಲ್ಲ ಖುಷಿ, ನಾನ್ ಮಾಡ್ತೇನೆ.
ಹ್ಮ್.
ನನ್ಗೆ ಒಳ್ಳೆ ಮನ್ಸಿದೆ, ಹಾಗಾಗಿ ನಾನು ಸಪೋರ್ಟ್ ಮಾಡ್ತೇನೆ. ಕೆಲವರು ಹೀಗೆ ಹೇಳುವವರು ಇದ್ದಾರೆ, ಅವರು ಗೆದ್ದು ನಮ್ಗೆ ಏನಾಗ್ಬೇಕು ಅಂತಲ್ವಾ? ಅವರು ನಮ್ಗೆ ಮನೋರಂಜನೆ ಕೊಡುದಿಲ್ವಾ, ಅದಕ್ಕೆ ಗೆಲ್ಸ್ಬೇಕು ನಾವು ಅವರನ್ನು.
ಹ್ಮ್.
ಇವಾಗ ನಾನೊಂದು ಲೈಕ್ ಕೇಳುವಾಗ ಹೇಳುದಿಲ್ವಾ ನೀವು, ನಿನ್ಗೆ ಲೈಕ್ ಕೊಟ್ಟು ನನ್ಗೆ ನನ್ಗೆ ಏನಾಗ್ಬೇಕು ಅಂತ ಹಾಗೆ ಹೇಳುವವರು ಇರ್ತಾರಲ್ವ. ನಾನು ಹಾಗೆ ಹೇಳುದಿಲ್ಲ. ನಾನು ವಿಡಿಯೋ ಮಾಡಿದ್ದಕ್ಕೆ ನಾನು ಕೇಳುದಲ್ವ ಲೈಕ್ ಎಲ್ಲ ಖುಷಿ.
ಹ್ಮ್. ಕಷ್ಟಪಟ್ಟದ್ದು.
ಹಾಗೆ ಅವರಲ್ಲಿ ಬಿಗ್ ಬಾಸಿಗೆ ಹೋಗಿ ಅವ್ರು ನಮ್ಗೆ ಮನೋರಂಜನೆ ಕೊಡುವುದಕ್ಕೆ ನಾವೊಂದು ಅವರಿಗೆ ವೋಟ್ ಮಾಡ್ಬೇಕು. ನಮ್ಗೆ ವೋಟ್ ಮಾಡೋದಕ್ಕೆ ನಮ್ಗೇನು ಹಣ ಹೋಗುದಿಲ್ಲ ಅಲ್ಲ ಅಲ್ವಾ? ನಮ್ಮ ಕೈಯಿಂದ ಏನಾದ್ರು ಹೋಗ್ತದ? ಇಲ್ಲ, ನಮ್ಮಿಂದ ಒಂದು ಸಹಾಯ. ಗೆದ್ರೆ ಅವ್ರು ಗೆಲ್ತಾರೆ ಅಲ್ವಾ?
ಹ್ಮ್.
ಯಾವಾಗ್ಲೂ ಮನ್ಸು ಒಳ್ಳೇದಿರ್ಬೇಕು.
ಹಾಲು ಬಿಸಿ ಆಗ್ತಾ ಉಂಟು. ಹಾಲು ಬಿಸಿ ಮಾಡಲಿಕ್ಕೆ ನೆನಪೇ ಇಲ್ಲ ನನಗೆ. ಇವಾಗ ಮಲಗಲಿಕ್ಕೆ ಹೋಗುವ ನೆನಪಾಯಿತು. ಮತ್ತೆ ಫ್ರಿಜ್ಜಲ್ಲಿ ಇಟ್ಟರೆ ಇವತ್ತು ಇಡೀ ಕರೆಂಟ್ ಇಲ್ಲ, ಇದು ಸಂಜೆ ಆಗಿದೆ ಬರುವಾಗ. ಫ್ರಿಜ್ಜಲ್ಲಿ ಇಟ್ಟರೆ ಮತ್ತೆ ಹಾಳಾಗ್ತದೆ. ಬಿಸಿ ಮಾಡಿ ಮಲಗುದು. ಗಂಟೆ ಹನ್ನೊಂದುವರೆ ಆಯಿತು. ನಾಳೆ ಸ್ಕೂಲ್ ಕೂಡ ಉಂಟು, ಹಾಗಾಗಿ ಸ್ಕೂಲ್ ಇದ್ದರೆ ಸ್ವಲ್ಪ ಬೇಗ ಏಳ್ಬೇಕಾಗ್ತದೆ. ಹಾಲುಂಟಲ್ಲ ಹೀಗೆ ನಿಲ್ಲುವಾಗ ಉಂಟಲ್ಲ ಮೇಲೆ ಬರುವುದೇ ಇಲ್ಲ. ನಾವು ಪಕ್ಕ ಎಲ್ಲಿಯಾದ್ರೂ ಹೊರಗಡೆ ಆಚೆ ಈಚೆ ಹೋಗುವಾಗ ಅವಾಗೆಲ್ಲ ಬಿದ್ದಿರ್ತದೆ. ಹೀಗೆ ನಿಲ್ಲುವಾಗ ಮೇಲೆ ಬರಲಿಕ್ಕೆ ತುಂಬ ಹೊತ್ತು. ನೋಡಿ, ಅವಾಗದಿಂದ ಕಾಯ್ತಾ ಇದ್ದೇನೆ, ಮೇಲೆ ಬರುವುದೇ ಇಲ್ಲ. ಸ್ವಲ್ಪ ಕಣ್ಣು ತಪ್ಪಿದ್ರೆ ಕೆಳಗೆ ಬಿದ್ದಾಗ್ತದೆ. ಮೇಲೆ ಮೆಲ್ಲ ಕುದೀತಾ ಉಂಟು, ಕುದೀತಾ ಉಂಟು. ಬೇಗ ಕುದಿ, ನನಗೆ ನಿದ್ದೆ ಬರ್ತಾ ಉಂಟು. ಎಸ್ ಎಸ್ ಕರೆಕ್ಟ್ ಕುದಿಯದಿದ್ರು ಕೂಡ ಹಾಳಾಗ್ತದೆ. ಕಿಚನ್ ವರ್ಕ್ ಎಲ್ಲ ಆಯಿತು. ಹಾಗೆ ಬಿಗ್ ಬಾಸ್ ನೋಡಿದರೆ ಹಾಗೆ ಮಲಗುವಾಗ ಲೇಟ್ ಆಗೋದು. ಮತ್ತು ಕೂಡ ನನಗೆ ಧನರಾಜ್ ಆಚಾರ್ಯ ತುಂಬ ಇಷ್ಟ, ಹಾಗಾಗಿ ನಾನು ನೋಡೋದು ಅವರನ್ನು. ಅವರನ್ನು ನೋಡೋದಲ್ಲ, ಬಿಗ್ ಬಾಸ್ ನೋಡೋದು ನಾನು. ನಿಯತ್ತಾಗಿದ್ದಾರೆ, ನನಗೆ ನಿಯತ್ತಾಗಿರ್ಬೇಕು, ಇಲ್ಲದಿದ್ದರೆ ಅಂಥವ್ರು ನನಗೆ ತುಂಬ ಇಷ್ಟ. ನನಗೆ ಮೋಸ ಮಾಡುವವರನ್ನು ಉಂಟಲ್ಲ ಕಂಡ್ರೆ ಆಗೋದಿಲ್ಲ. ನಿಜ ಹೇಳ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನಾನು ಆ ಧನರಾಜ್ ಆಚಾರ್ಯನ ಒಂದು ಕ್ಯಾರೆಕ್ಟ್ರಿಗೆ ಸ್ವಲ್ಪ ಮ್ಯಾಚ್ ಆಗ್ತೇನೆ, ಹಾಗಾಗಿ ನನಗೆ ಅವರನ್ನು ಇಷ್ಟ. ಕರೆಕ್ಟಾಗಿದ್ದಾರೆ ಅವರು. ಮತ್ತು ಕೆಲವರು ಅವರು ಆಟ ಆಡುವಾಗ ಹೇಳ್ತಾರೆ ಹೆದರುತ್ತಾರೆ ಹೆದರುತ್ತಾರೆ. ಹೆದರುದಲ್ಲ, ಮನಸ್ಸಲ್ಲಿ ಉಂಟಲ್ಲ ಸ್ವಲ್ಪ ಕನಿಕರ ಎಲ್ಲ ಇರುವವರು ಮಾತಾಡುವಾಗ ಸ್ವಲ್ಪ ಹಿಂಜರಿತಾರೆ, ಬೇರೆಯವರಿಗೆ ಬೇಸರ ಆಗೋದು ಬೇಡ ಅಂತಲ್ವಾ. ಹಾಗೆ ಇರುವ ಕ್ಯಾರೆಕ್ಟರ್ ಧನರಾಜ್, ಹಾಗೆ ನನಗೆ ತುಂಬ ಇಷ್ಟ. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟ ಇಷ್ಟೇಯ ಎಂಡ್ ಮಾಡ್ತಾ ಇದ್ದೇನೆ. ನಿದ್ದೆ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ, ಹಾಗಾಗಿ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಬೇಕು ಅಂತ ನಿಮಗೂ ಇದ್ದರೆ ಒಂದು ಲೈಕ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.